ನವ ಕರ್ನಾಟಕ ನಿರ್ಮಾಣ ಆಂದೋಲನ, ಜನರ ನಡುವೆ ಜನತಾ ಪ್ರಣಾಳಿಕೆ ಚರ್ಚೆ. ಎನ್ ಮೂರ್ತಿರವರು ರಾಷ್ಟ್ರೀಯ ಅಧ್ಯಕ್ಷರು ಆರ್ಪಿಐ ಮತ್ತು ರಾಜ್ಯಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ, ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಕರ್ನಾಟಕ ರಾಜ್ಯ ರೈತ ಸಂಘ, ಗೋಪಿನಾಥ್ರವರು ರಾಷ್ಟ್ರೀಯ ಸಂಯೋಜಕರು ಎಐಬಿಎಸ್ಪಿ, ಪುಟ್ಟರಾಜುರವರು ಸಂಘಟನಾ ಕಾರ್ಯದರ್ಶಿ ಜನತಾ ಪಕ್ಷ, ಬೈಲ ಹೊನ್ನಯ್ಯ ರಾಜ್ಯ ಉಪಾಧ್ಯಕ್ಷರು ಆರ್ಪಿಐ, ದುರ್ಗಪ್ಪ ಕಟ್ಟಿಮನಿ ಜಿಲ್ಲಾಧ್ಯಕ್ಷರು ದಲಿತ ಸಂಘರ್ಷ ಸಮಿತಿ ಗದಗ ಜಿಲ್ಲೆ, ಹನುಮಂತಪ್ಪ ದೊಡ್ಮನಿ ರಾಜ್ಯ ಸಂಘಟನಾ ಸಂಚಾಲಕರು ದಲಿತ ಸಂಘರ್ಷ ಸಮಿತಿ, ಶಂಕರಗೌಡ ಕರ್ನಾಟಕ ರಾಜ್ಯ ರೈತ ಸಂಘ ಗದಗ ಜಿಲ್ಲಾಧ್ಯಕ್ಷರು, ಬಸವರಾಜ್ ನವಲಗುಂದ ಬಹುಜನ ಸಮಾಜ ಪಾರ್ಟಿಯ ಗದಗ ಜಿಲ್ಲಾಧ್ಯಕ್ಷರು.
ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಸೃಷ್ಟಿ ನಿಯಮದೊಳಗವನೇ ಕೋಟಿ.
ನಮ್ಮ
ನಮ್ಮ ಟ್ಯಾಕ್ಸ್ ಅಥವಾ ಶುಲ್ಕದ ವಿಚಾರವಾಗಿ ಮಾತಾಡಬೇಕಾಗ್ತದೆ. ಅದು ಮಾತಾಡಬೇಕು ಅಂದರೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವಿಚಾರಕ್ಕೆ ಮಾತಾಡಬೇಕಾಗ್ತದೆ. ಕಾನೂನು ಕಟ್ಟಳೆಗಳು ಇವನ್ನೆಲ್ಲ ಕೂಡಿಸಿರೋದು ಅಂದರೆ ಸಂವಿಧಾನ ಅಂದಾಗ ಅದನ್ನು ಕೂಡ ನಾವು ಯೋಚನೆ ಮಾಡಬೇಕಾಗ್ತದೆ. ಯಾಕಂದರೆ ತಲೆ ಮೇಲೆ ನೀರು ಹಾಕ್ಕೊಂಡ್ರೆ ಎಲ್ಲ ಕಡೆ ನೀರು ಹೋಗ್ತದೆ. ಇವತ್ತು ಏನು ವಾತಾವರಣ ಆಗಿದೆ, ವ್ಯವಸ್ಥೆ ಹೇಗೆ ಹದಗೆಟ್ಟಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳಬೇಕಾದ್ರೆ ಸ್ವಲ್ಪ ಹಿಂದಕ್ಕೆ ಹೋಗೋಣ. ಇಲ್ಲಿ ಮೂರು ರಾಷ್ಟ್ರೀಯ ಪಕ್ಷಗಳು ನಮ್ಮನ್ನು ಸ್ವತಂತ್ರ ನಂತರ 77 ವರ್ಷಗಳ ಆಡಳಿತ ಮಾಡಿದವೆ. ಸಂವಿಧಾನ ಬಂದು 75 ವರ್ಷಗಳು ಆಡಳಿತವನ್ನು ಮಾಡಿದವೆ. ಈ ಮೂರು ರಾಷ್ಟ್ರೀಯ ಪಕ್ಷಗಳಿದಾವಲ್ಲ, ಈ ಮೂರು ರಾಷ್ಟ್ರೀಯ ಪಕ್ಷಗಳು ಒಂದು ಕಾಂಗ್ರೆಸ್ಸು ಸುದೀರ್ಘವಾಗಿ 45 ವರ್ಷಗಳ ಕಾಲ ಆಡಳಿತವನ್ನು ಮಾಡಿದೆ. ಈ ಕಾಂಗ್ರೆಸ್ ಪಕ್ಷದಲ್ಲಿ ಅತ್ಯಂತ ಹಿರಿಯ ಧುರೀಣರಾಗಿದ್ದಂಥವರು ಪಂಡಿತ್ ಜವಾಹರ್ಲಾಲ್ ನೆಹರು. ಅವರ 20 ವರ್ಷದ 2000 ಭಾಷಣಗಳನ್ನು ತೆಗೆದು ನೋಡಿದರೆ ಒಂದು ಭಾಷಣದಲ್ಲೂ ಕೂಡ ಪರಿಶಿಷ್ಟ ಜಾತಿಗಳ ಕಲ್ಯಾಣದ ಬಗ್ಗೆ ಮಾತಾಡಿಲ್ಲ. ಅಂದರೆ ಸಂವಿಧಾನ ಗೌರವನ ಎಲ್ಲಿ ಕೊಟ್ರಿ ನೀವು?
ಸಿದ್ದರಾಮಯ್ಯನವರು ನಾನು ಅಹಿಂದ ನಾಯಕ, ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳ್ತಾರೆ. ಈಗಾಗಲೇ ಬದಲಾಗಿ ಕುಂಕುಮ ಇಕ್ಕೊಳ್ಳುವಂಥದ್ದು, ದೇವಸ್ಥಾನಕ್ಕೆ ಟೆಂಪಲ್ ರನ್ ಮಾಡುವಂಥದ್ದು, ಮೃದು ಕೋಮುವಾದಿಯಾಗಿ ಬದಲಾಗಿದ್ದಾರೆ. ಸಮಾಜವಾದಿಗಳು ಬದಲಾಗಿದ್ದಾರೆ, ಲೋಹಿಯಾವಾದಿಗಳು ಬದಲಾಗಿದ್ದಾರೆ, ಅಂಬೇಡ್ಕರ್ ವಾದಿಗಳು ಬದಲಾಗಿದ್ದಾರೆ. ಇಂಥ ಒಂದು ಪರಿಸ್ಥಿತಿನಲ್ಲಿ ರೈತರು, ಕೂಲಿ ಕಾರ್ಮಿಕರು, ಆದಿವಾಸಿಗಳು, ಬುಡಕಟ್ಟು ಜನಗಳು, ಸಹಸ್ರಾರು ಜಾತಿಗಳನ್ನು ಇಟ್ಟಿದ್ದಾರಲ್ಲ, ಇವರ ಸ್ಥಿತಿಗತಿಗಳು ಏನು? ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದೇ ಲೈನಾಗಿ ಹೇಳ್ಬಿಡ್ತಾರೆ, ಕಾಂಗ್ರೆಸ್ ಉರಿಯೋ ಮನೆ, ಅಲ್ಲೋದವ್ರು ಸುಟ್ಟೋತೀರ. ಕಾಂಗ್ರೆಸ್ನ ನೀವು ಜಾಗ ಮಾಡ್ಕೊಂಡ್ರು ಅಂತವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಹೆಸರನ್ನ ಯಾಕೆ ಹೇಳ್ತೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸತ್ತಾಗ ಡೆಲ್ಲಿಯಿಂದ ಬಾಂಬೆಯಿಂದ ಡೆಲ್ಲಿ ತರಬೇಕಾದ್ರೆ, ಅಲ್ಲ ದೆಹಲಿಯಿಂದ ಬಾಂಬೆ ತರಬೇಕಾದ್ರೆ ಒಂದು ಫ್ಲೈಟ್ ಕೂಡ ಕಾಂಗ್ರೆಸ್ ಒದಗಿಸಲಿಲ್ಲ, ಜಾಗ ಕೊಡಲಿಲ್ಲ. ಸಮುದ್ರ ತೀರದಲ್ಲಿ ಅನಾಥ ಹೆಣ ರೀತಿಯಲ್ಲಿ ಹಾಕಿದ್ದಾರೆ. ಈ ಸತ್ಯನ ತಾವು ನೋಡ್ಬೇಕಲ್ಲ. ನಾವು ಹೋರಾಟ ಮಾಡೋದನ್ನೇ ಯಾವುದೂ ಪಡ್ಕೊಂಡಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಭಾರತ ರತ್ನ ಕೊಡಬೇಕಾದ್ರೆ ನಾವು ಹೋರಾಟ ಮಾಡಿದ ಮೇಲೆ 1990ರಲ್ಲಿ VP Singh ಗೌರ್ಮೆಂಟಲ್ಲಿ ಈ ಭಾರತ ರತ್ನ ಕೊಟ್ಟರು. ಅದಕ್ಕೆ ಮೊದಲು ಇಂದಿರಾ ಗಾಂಧಿ ಅವರು ಕೊಡ್ತಾರೆ, ನೆಹರು ಅವರು ಭಾರತ ರತ್ನ ಕೊಡ್ತಾರೆ, ಅವರವರೇ ಪಕ್ಷದಾಗಿರೋರೆಲ್ಲನೂ ಕೂಡ ಭಾರತ ರತ್ನ ದಾಂಬಿಡ್ತಾರೆ. ಅಂದರೆ ನಿಮ್ಮ ರಾಜಕೀಯ ವ್ಯವಸ್ಥೆ ಎಷ್ಟು ಅಧೋಗತಿಯಾಗಿದೆ, ದಿವಾಳಿಯಾಗಿದೆ, ಇದನ್ನು ಯೋಚನೆ ಮಾಡ್ಬೇಕಲ್ಲ ನಾವು. ಈಗ BJP ತೀವ್ರ ಕೋಮುವಾದಿ, ಜನರ ಭಾವನಾತ್ಮಕ ಸಂಬಂಧಗಳನ್ನು ಕೆದಕಿ ರಾಜಕಾರಣ ಮಾಡ್ತಾರೆ. ಒಂದು ಯೋಚನೆ ಮಾಡಬೇಕಾಗಿದೆ. ನೀವು ದೆಹಲಿನ ಕೆಂಪು ಕೋಟೆ ಏನು ಕೋಟೆ, ಕೆಂಪು ಕೋಟೆಯನ್ನು ನೋಡಿ ಪಕ್ಕದಲ್ಲೇ ಇರ್ತಕ್ಕಂಥ ಇಂಡಿಯಾ ಗೇಟನ್ನು ನೋಡಿದರೆ ಅಲ್ಲಿ ಅನೇಕ ಹೆಸರುಗಳನ್ನು 9300 ಹೆಸರುಗಳಿದ್ದಾವೆ. ಅಂದರೆ ಸ್ವತಂತ್ರ ಹೋರಾಟಕ್ಕೆ ಮಡಿದಂಥವ್ರು. ಅಲ್ಲಿ ಸ್ವತಂತ್ರ ಹೋರಾಟಕ್ಕೆ ಮಡಿದಂಥವರೆಲ್ಲರೂ ಕೂಡ SC, ST, OBC, ಧಾರ್ಮಿಕ ಅಲ್ಪಸಂಖ್ಯಾತರು. ಒಬ್ಬರೇ ಒಬ್ಬರ ಹೆಸರು, ಸಂಘಗಳ ಹೆಸರಿಲ್ಲ. ಇವತ್ತು BJP ಅಂತ ಹೇಳ್ತಾರೆ, ಸಂಘ ಪರಿವಾರ ಅಂತ ಹೇಳಿದ್ರು, ಒಬ್ಬರ ಹೆಸರಿಲ್ಲ. ಅಂದರೆ ದೇಶ ಪ್ರೇಮಿಗಳು ಯಾರು? ಈ ನಾಡಿನ ರೈತರು, ದುಡಿಯೋ ವರ್ಗ, ಶ್ರಮಜೀವಿಗಳು, ಮುಸ್ಲಿಮರು, ಕ್ರೈಸ್ತರು ಅಷ್ಟೇ. ಆದರೆ ಪಾಕಿಸ್ತಾನ ಅಂತ ತಂದ್ಬಿಡೋದು, ಇನ್ಯಾವುದೋ ವಿವಾದ ತರೋದು. ಮತದ ಟೈಮ್ನಲ್ಲಿ ಎಂಡ ಸಾರಾಯಿ ಕೊಟ್ಟು ಮತ ತಗೊಂಡು ಬರೀ ಚುನಾವಣೆಯಲ್ಲಿ ಗೆದೆಯೋದಷ್ಟೇ ನೋಡ್ತಾ ಇದ್ದಾರೆ.
ರೈತರ ಬಗ್ಗೆ ನೋಡ್ತಾ ಇಲ್ಲ, ರೈತರ ಸಂಕಷ್ಟ ನೋಡ್ತಾ ಇಲ್ಲ. ರೈತರು ಯಾಕೆ ಆತ್ಮಹತ್ಯೆ ಮಾಡ್ಕೊಂತಾರೆ ಅಂತ ಒಂದು ವೈಜ್ಞಾನಿಕ ಕಾರಣ ಇದುವರೆಗೂ ಯಾವ ಸರ್ಕಾರ ಕೂಡ ಕಂಡುಹಿಡಿಯಲಿಲ್ಲ. ಅದು ಹಸಿರು ಶಾಲ್ ಮಾತ್ರ ಹಾಕ್ಕೊಂಬ. ನಾವು ಈ ದೇಶದ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿದ್ರೆ ಬಹುರಾಷ್ಟ್ರೀಯ ಕಂಪ್ನಿಗಳು ಈ ದೇಶವನ್ನು ಆಳ್ತಾ ಇದ್ದವು. ಎರಡು ಮಹಾಯುದ್ಧಗಳನ್ನು ಮಾಡಿಸಿದವು ಕೂಡ ಬಹುರಾಷ್ಟ್ರೀಯ ಕಂಪ್ನಿಗಳೇ. ಬಹುರಾಷ್ಟ್ರೀಯ ಕಂಪ್ನಿಗಳು ಅಂದ್ರೆ ಏನು? ದೊಡ್ಡ ದೊಡ್ಡ ಕಂಪ್ನಿಗಳು, ಸಣ್ಣ ಸಣ್ಣ ಕಂಪ್ನಿಗಳು, ಕಾರ್ಖಾನೆಗಳೆಲ್ಲ ಸೇರಿಸಿದ್ರೆ ಕಂಪ್ನಿಗಳು ಆಗ್ತವೆ. ಎಲ್ಲ ಹಲವಾರು ಕಂಪ್ನಿಗಳು ಸೇರಿದ್ರೆ ಬಹುರಾಷ್ಟ್ರೀಯ ಕಂಪ್ನಿಗಳು ಆಗ್ತವೆ. ಅವು ಬಹುರಾಷ್ಟ್ರೀಯಗಳು ಕೆಲವೇ, ಅದಾನಿ, ಅಂಬಾನಿ, ಟಾಟಾ, ಬಿರ್ಲಾ ಆ ಥರದವ್ರ ಕಂಪ್ನಿಗಳು. ಅವರ ಪರವಾಗಿ ಸರ್ಕಾರ ಆಡಳಿತ ಮಾಡ್ತಾ ಇದ್ದೇವೆನಾ? ಬಡವರು ರೈತರ ಪರವಾಗಿ ಸರ್ಕಾರ ಇಲ್ಲ. 9 ವರ್ಷದಲ್ಲಿ 66.5 ಲಕ್ಷ ಕೋಟಿ ಕಾರ್ಪೊರೇಟ್ ಕಂಪ್ನಿಗಳು ವಿವಿಧ ಬ್ಯಾಂಕ್ಗಳಲ್ಲಿ ಮಾಡಿರುವಂಥ ಸಾಲವನ್ನು NPA ಮಾಡಾಕಿದ್ರು. ರೈತರ ಸಾಲ ಮನ್ನಾಗಲಿಲ್ಲ, ಕೂಲಿ ಕಾರ್ಮಿಕರ ಸಾಲ, ಸಣ್ಣ ಪೆಟ್ಟಿ ಅಂಗಡಿ ಕೆಡೋ ರಸ್ತೆ ಬದಿನಲ್ಲಿ ವ್ಯಾಪಾರ ಮಾಡೋ ಸಾಲ ಮನ್ನಾಗಲಿಲ್ಲ, ಅವ್ರು ಬಡ್ಡಿ ರಹಿತ ಸಾಲ ಕೊಡಲಿಲ್ಲ. ಆದ್ರೆ ಇವರು ಚುನಾವಣೆ ಸಂದರ್ಭದಲ್ಲಿ ಚುನಾವಣೆಗೋಸ್ಕರ ಎಷ್ಟು ದುಡ್ಡು ಬೇಕು ನಿಮಗೆ ಒಂದು ಚುನಾವಣೆ ಮಾಡಕ್ಕೆ ಅಂತ ಹೇಳಿ ಕಾಂಗ್ರೆಸ್, ಬಿಜೆಪಿ ರಾಷ್ಟ್ರೀಯ ಪಕ್ಷಗಳು ದುಡ್ಡು ಕೊಟ್ಬಿಡ್ತಾರೆ. 43 ಕಂಪ್ನಿಗಳು ಆಗ ತಾನೇ ರಿಜಿಸ್ಟರ್ ಮಾಡಿಸಿ ಔಷಧಿ ಉತ್ಪಾದನೆ ಮಾಡೋಂಥವು. ಏನು ನಾವು ಔಷಧಿಗಳು ತಗತ್ತೀವಲ್ಲ, ತಲೆನೋವು, ಹೊಟ್ಟೆ ನೋವು, ಶುಗರು, BPಗೆ, ಆ ಥರ ಔಷಧಿಗಳು ತಯಾರು ಮಾಡುವಂಥ ಕಂಪ್ನಿಗಳು 43 ಕಂಪ್ನಿಗಳನ್ನ ಬೇಕಂತ ರಿಜಿಸ್ಟರ್ ಮಾಡಿ ಅವ್ರ ಲೈಸೆನ್ಸ್ ಕೊಟ್ಟು ಅವರಿಂದ 398 ಕೋಟಿ ಹಣವನ್ನು ಚುನಾವಣೆ ಬಾಂಡ್ ಮಾರಾಟ ಮಾಡ್ದಂಗೆ ಮಾಡಿ ರಾಜಕೀಯ ಪಕ್ಷಗಳು ಅವರಿಂದ ಹಣ ಮಾಡಿ ಹಣ ಇಸ್ಕೊಂಡು ಚುನಾವಣೆ ನಡೆಸ್ತಾರೆ. ಅವರ ಕಳಪೆ ಔಷಧಿ ತಯಾರು ಮಾಡಿ ಇಡೀ ದೇಶಕ್ಕೆ ಹಂಚಿ ಬಳ್ಳಾರಿನಲ್ಲಿ ಬಾಣಂತಿಯರು ಆಸ್ಪತ್ರೆಯಲ್ಲಿ ಯುವತಿಯರು ತೀರೋಗ್ತಾರೆ, ಇನ್ನೂ ಸಾಯ್ತಲೆ ಅವರು. ಕಳಪೆ ಆಹಾರ ತಯಾರು ಮಾಡುವಂಥದ್ದು, ಕಳಪೆ ಮದ್ಯ ತಯಾರು ಮಾಡುವಂಥದ್ದು, ಕಳಪೆ ದಿನಸಿಗಳನ್ನು ಪೂರೈಸುವಂಥದ್ದು, ಜೊತೆಗೆ ಸರ್ಕಾರದ ಬೆಂಬಲ, ಅವರು ಲೈಸೆನ್ಸ್ ಕೊಡುವಂಥದ್ದು, ಪರ್ಮಿಟ್ ಕೊಡುವಂಥದ್ದು. ಆದರೆ ಬಡವರ ತಿನ್ನೋ ಅನ್ನ, ಕುಡಿಯೋ ಟೀ, ತಿನ್ನೋ ಇಡ್ಲಿ, ಅವ್ರ ಮಕ್ಕಳು ಪೆನ್ನು, ಪೆನ್ಸಿಲ್ಲು, ಪುಸ್ತಕ 18% ಶುಲ್ಕ GST ಹಾಕ್ತಾರೆ ಅವ್ರ ಮೇಲೆ. ಈ GST ಹಾಕಿ ಮೋದಿಜಿಯವರ ಸರ್ಕಾರ 20 ಲಕ್ಷ ಕೋಟಿಯನ್ನು ಸಂಗ್ರಹ ಮಾಡ್ತದೆ ಒಂದು ವರ್ಷಕ್ಕೆ.
ಅದನ್ನ ಅಬಕಾರಿಯಿಂದ ಎಂಡ ಕುಡಿಸಿ ಈ ಜನಕ್ಕೆ 18 ಲಕ್ಷ ಕೋಟಿ ಹಣವನ್ನ ಗುಡ್ಡಿ ಹಾಕೊಂಡಿದೆ. ಆದ್ರೆ ಇವ್ರಿಗೆ ಈ ಜನರನ್ನ ಸುಲಿದು, ಚರ್ಮ ಸುಲಿದು, ಟ್ಯಾಕ್ಸ್ ಹಾಕಿ ಇವ್ರ ಹಣವನ್ನು ವಸೂಲಿ ಮಾಡಿ ರೈತರ ಸತ್ರೆ ನವಾ ಪೈಸೆ ಕೊಡಲ್ಲ, ಅನೇಕ ಕಂಡೀಷನ್ ಹಾಕ್ತಾರೆ. ಯಾರೋ ಬಡವ ನಿರುದ್ಯೋಗಿ ಉದ್ಧಾರ ಆಗೋದಕ್ಕೆ ನವ ಪೈಸಾ ಹಣವನ್ನ ಸರ್ಕಾರದಿಂದ ಬೆಂಬಲ ಕೊಡ ಮಾಡಲ್ಲ. ಆದ್ರೆ ಇವ್ರು ಮಾಡೋದೇನು, ಶ್ರೀಮಂತರ ಚಿನ್ನ, ಬೆಳ್ಳಿ, ವಜ್ರ, ಐಷಾರಾಮಿ ವಸ್ತುಗಳ ಮೇಲೆ ಬಡ್ಡಿಯನ್ನು ಕಡಿತ ಮಾಡ್ತಾರೆ ಈ ಸರ್ಕಾರ. ಶ್ರೀಮಂತರ ಕಾರ್ಪೊರೇಟ್ ಕಂಪನಿಯಿಂದ ಶುಲ್ಕ ಖರೀದಿ ಮಾಡಿರುವಂಥದ್ದು ತೆಗೆದು ನೋಡಿ ನೀವು ಗೂಗಲಲ್ಲಿ, 10% ಮಾತ್ರ ಅವ್ರ ಮೇಲೆ ಶುಲ್ಕ. ಇಡೀ ಬಡವರ ಮೇಲೆ ಶುಲ್ಕ 18ಕ್ಕಿಂತ ಜಾಸ್ತಿ. ನೀವು ಹಾಕಿರೋ ಬಟ್ಟೆ, ನೀವು ಹಾಕಿರೋ ಚಪ್ಪಲಿ, ನೀವು ಹಾಕಿರೋ ಅಂತ ಪಂಚೆ, ಪ್ಯಾಂಟು ಎಲ್ಲದರೊಳಗೂ ಟ್ಯಾಕ್ಸ್ ಹಾಕಿದ್ದಾರೆ ಬಡವರ ಮೇಲೆ. ಈ ತರ ಬಡವರ ಚರ್ಮ ಸುಲಿಯುವಂತ ಕೆಲಸವನ್ನ, ಬಡವರ ರಕ್ತ ಕುಡಿಯುವಂತ ಕೆಲಸವನ್ನ ಕಾಂಗ್ರೆಸ್ಸು, ಬಿಜೆಪಿ, ರಾಷ್ಟ್ರೀಯ ಪಕ್ಷಗಳು ಮಾಡ್ತಾ ಇದೀವಿ. ಯಾರು ಯಾವ ಪಕ್ಷಗಳು? ಈ ಪಕ್ಷಗಳು 1970ರ ಆಚೆಗೆ ಒಂದೇ ಪಕ್ಷ ಆಗಿತ್ತು ಕಾಂಗ್ರೆಸ್ ಪಕ್ಷ. ಒಂದೇ ಗರ್ಭದಿಂದ ಜನಿಸಿದಂಥ ಪಕ್ಷಗಳಿವೆಲ್ಲ, ಒಂದೇ ಗರ್ಭ ಸಂಜಾತ ಪಕ್ಷಗಳು ಕಾಂಗ್ರೆಸ್ಸು, ಬಿಜೆಪಿ, JDS, ಇತರೆ ಪಕ್ಷಗಳು, ಕಮ್ಯುನಿಸ್ಟು, ಸಮಾಜವಾದಿ ಪಕ್ಷ ಎಲ್ಲನೂ ಕೂಡ. ಈ ಪಕ್ಷಗಳನ್ನು ಬಿಟ್ಕೋಬೇಕಾ ಬೇಡವ ಅನ್ನೋ ತೀರ್ಮಾನವನ್ನ ಇವತ್ತು ನಾವು ಮಾಡಬೇಕಾಗಿದೆ. ಆದ್ರೆ ಇಲ್ಲಿ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯವರ ಬೆನ್ನಿಗೆ ಚೂರಿ ಹಾಕಿದ್ರು ಈಗ ಸಿದ್ದರಾಮಯ್ಯನವರು. SCP ಅಥವಾ SC, SP, TSP ಹಣ, ಪರಿಶಿಷ್ಟ ಜಾತಿಯವರ ವಿಶೇಷ ಘಟಕ ಯೋಜನೆಯ ಹಣ, ಅವರ ಜನಸಂಖ್ಯೆಗೆ ಹಣವನ್ನು ಕೊಡಬೇಕು ಅಂತ ಇದೆ. 39,000 ಕೋಟಿ ಕೊಡ್ತೀನಿ ಅಂತ ಲಾಸ್ಟ್ ಬಜೆಟ್ ಅಲ್ಲಿ ಸಿದ್ದರಾಮಯ್ಯನವರು ಹೇಳ್ಬಿಟ್ರು. ಅವ್ರ ಅಲೋಕೇಶನ್ ಮಾಡಿದ್ರಾಗ ಅರ್ಧನೂ ರಿಲೀಸ್ ಆಗಲಿಲ್ಲ, ಕಾಲು ಭಾಗನೂ ಕೂಡ ಖರ್ಚಾಗ್ಲಿಲ್ಲ. ಪರಿಶಿಷ್ಟ ಜಾತಿಯವ್ರಿಗೆ ಖರ್ಚಾದ ಎಷ್ಟು ಗೊತ್ತಾ? 39,000 ಕೋಟಿನಲ್ಲಿ ಬರೀ 6,000 ಕೋಟಿ ನಾವೆಲ್ಲ ಕಳೆದು ಕೂಡಿಬಿಟ್ಟಿದ್ದೀವಿ. ಅದರಲ್ಲಿ 6,000 ಕೋಟಿನಲ್ಲಿ ಸಂಬಳಗಳು, ನಿಗಮಗಳು ಸಂಬಳಗಳು, ಸಮಾಜ ಕಲ್ಯಾಣ ಸಂಬಳಗಳು, ವೆಹಿಕಲ್ ಸಂಬಳಗಳು ಎಲ್ಲ ಸೇರಿದ ಏನು ಸಿಕ್ಕಿದೆ ಅವರಿಗೆ? ರೊಟ್ಟಿ ತೊಳೆದ ನೀರು ಅವ್ರಿಗೆ ಸಿಕ್ಕಿಲ್ಲ, ನಲ್ಲಿ ನಲ್ಸೋರು ಅಂತ ಕೊನೆಯ ನೀನವರು ಸಿಕ್ಕಿಲ್ಲ. ಈ ರೀತಿ ಒಬ್ಬ ಸಮಾಜ ಅಧಿಕಾರ ಅಂತ ಹೇಳ್ಕೊಂತ ಸಿದ್ದರಾಮಯ್ಯ ಮಾಡೋ ಮೋಸನ ಇದು. ಪರಿಶಿಷ್ಟ ಜಾತಿಯವರ ಹಣನ 26,000 ಕೋಟಿ ಹಣವನ್ನ 5 ಗ್ಯಾರಂಟಿಗೆ ಹಾಕಿದ್ದಾರೆ. ಎಲ್ಲ ದಲಿತ ಸಂಘಟನೆಗಳ ಸಭೆ ನಾನು ಕೂಡ ಭಾಗವಹಿಸಿದ್ದೆ. ಸಿದ್ದರಾಮಯ್ಯ, ಮಹಾದೇವಪ್ಪನವರು, ಮುನಿಯಪ್ಪನವರು, ಇನ್ನ ಇತರ ಸಚಿವರಿದ್ರು.
500ಕ್ಕೂ ಹೆಚ್ಚು ದಲಿತ ಸಂಘಟನೆಗಳು ಬಂದಿದ್ದು. ದಲಿತ ಸಂಘಟನೆ ಬಗ್ಗೆ ಪ್ರಶ್ನೆ ಕೇಳಿದ್ರೆ, ರೈತ ಸಂಘಟನೆ ಬಗ್ಗೆ ಪ್ರಶ್ನೆ ಕೇಳಿದ್ರಿ, ಇಲ್ಲಿ ತಿಳ್ಕೋಬೇಕಲ್ವ ನೀವು? ನಾನು ನೇರವಾಗಿ ಸಿದ್ದರಾಮಯ್ಯನವರು ಮಾತಾಡಿದೆ, ನೋಡಿ ಮುಖ್ಯಮಂತ್ರಿಗಳೇ, ನೀವು 39,000 ಕೋಟಿ ಕೊಡ್ತೀನಿ ಅಂತ ಹೇಳಿದ್ದೀರಾ ಲಾಸ್ಟ್ ಬಜೆಟ್ ಅಲ್ಲಿ, ಏನ್ ಕೊಟ್ರಿ? 26,000 ಕೋಟಿ ತಗೊಂಡೋಗಿ ಪೈ ಗ್ಯಾರಂಟಿಗೆ ಹಾಕಿರಿ. 6,000 ಗ್ಯಾರಂಟಿ ಕೂಡ ಅವ್ರ ಅಭಿವೃದ್ಧಿಗೆ ನೀವು ಬಳಸಿಲ್ಲ. ಎಲ್ಲ ಒಂದು ನಿಗಮದಲ್ಲೂ ಕೂಡ 14 ನಿಗಮದಲ್ಲಿ ಒಂದು ನೋವು ಪೈಸೆ ಇಲ್ಲ. ಒಂದು ಜಾತಿಗೊಂದು ನಿಗಮ ಮಾಡಿದ್ದೀರಾ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನೋವು ಪೈಸೆ ಇಲ್ಲ. ಲಾಸ್ಟ್ 2023ರಲ್ಲಿ ಪರಿಶಿಷ್ಟ ಜಾತಿಯ ಮಕ್ಕಳು ಸ್ಕಾಲರ್ಶಿಪ್ ಅರ್ಜಿ ಕೊಟ್ರೆ 8,000 ಅರ್ಜಿಗಳನ್ನ ನೀವು ವಜಾ ಮಾಡಿದ್ದೀರಾ, ರಿಜೆಕ್ಟ್ ಮಾಡಿದ್ದೀರಾ. ನಾನು ನಿಮಗೆ ಲಾಸ್ಟ್ ಸಭೆಯಲ್ಲಿ ಕೇಳಿದೆ, ಆ ಕೊಡ್ಲೇ ಇಲ್ಲ. ಈ ಸಾರಿ 7,000 ಪರಿಶಿಷ್ಟ ಜಾತಿಯವರ ಅರ್ಜಿಗಳು ವಜಾ ಆಗಿದ್ದಾವೆ ಮಕ್ಕಳು. ಕೇಂದ್ರದಲ್ಲಿ ನೋಡ್ರೆ 60,000 ಮಕ್ಕಳಿಗೆ, 60 ಲಕ್ಷ ಪರಿಶಿಷ್ಟ ಜಾತಿಯ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ನಿಲ್ಲಿಸಿದ್ದಾರೆ. ಇದನ್ನು ನಿಮ್ ಗಮನಕ್ಕೆ ತಂದಿದ್ದೀವಿ. ನಿಮಗೆ ಕಣ್ಣು ಕಾಣಲ್ವಾ? ಸಿದ್ದರಾಮಯ್ಯ ಮೌನಕ್ಕೆ ಜಾರಿ ಬಿಟ್ರು. ಈಗ ಮುಂದಿನ ಬಜೆಟ್ಗೆ ಇಷ್ಟಾದ್ರೂ ಕೂಡ ಎಲ್ಲ ಕಡೆ ರಾಜ್ಯದಲ್ಲಿ ಹೋರಾಟ ನಡೀತಾ ಇದೆ. SC SP TSP ಹಣವನ್ನು ದುರುಪಯೋಗ ಮಾಡಿದ್ದಾರೆ ಕಾಂಗ್ರೆಸ್ ಸರ್ಕಾರ ಅಂತ. ಆದ್ರೂ ಕೂಡ ಮಾನ ಮರ್ಯಾದೆ ಇಲ್ದಲೆ, ಒಂದ್ ಸ್ವಲ್ಪ ಲಜ್ಜೆಗೆಡಿತಾನೆ ಇಲ್ದನೆ ಈಗ ಮುಂದಿನ ಬಜೆಟ್ಗೆ ಪರಿಶಿಷ್ಟ ಜಾತಿಯವರ ಹಣವನ್ನ 5 ಗ್ಯಾರಂಟಿಗೆ 14,488 ಸಾವಿರ ಕೋಟಿನ ರಿಸರ್ವ್ ಮಾಡಿದ್ದಾರೆ. ಇದು ಸರ್ಕಾರದ ವೈಖರಿ. ರೈತರಿಗಂತೂ ಅವ್ರನ್ನ ಸುಲುಕ್ ತಿಂದ್ಬಿಟ್ಟಿದ್ದಾರೆ ಬಿಡಿ. ರೈತರಿಗೆ ಏನೇನೂ ಇದು ಕೊಟ್ಟಿಲ್ಲ. ಏನು ನಾವು ಕೂಡ ರೈತರೇ. ಉಳೋ ಸಂದರ್ಭದಲ್ಲಿ ಅವರಿಗೆ ಬಿತ್ತನೆ ಬೀಜ ಅಥವಾ ರಸಗೊಬ್ಬರ, ಅವರ ಬೆಂಬಲ ಬೆಲೆ, ಏನು ಕಾರ್ಯಕ್ರಮಗಳೇ ಇಲ್ಲ. ಅದರಿಂದ ಚಾಟಿಯಿಂದ ಹೊಡೆದು ಈ ಸರ್ಕಾರವನ್ನು ಓಡಿಸಬೇಕಾಗಿದೆ. ಅದಕ್ಕೋಸ್ಕರ ನಾವು ಎಂಥ ತ್ಯಾಗ ಬಲಿದಾನಕ್ಕೂ ಸಿದ್ಧರಾಗಿದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಕೇಳಿ ಇಚ್ಛೆಪಡ್ತೇನೆ. 2028ಕ್ಕೆ ಬರುವಂತ ವಿಧಾನಸಭೆ ಚುನಾವಣೆಗೆ, 2028ಕ್ಕೆ ಬರುವಂತ ವಿಧಾನಸಭೆ ಚುನಾವಣೆಗೆ ಇಲ್ಲಿರ್ತಕ್ಕಂಥ ಟೀಮ್ ಏನಿದೆ ನಮ್ಮನ್ನು ಬಿಟ್ಟು ಯಾರೂ ಸರ್ಕಾರ ರಚಿಸಕ್ಕಾಗಲ್ಲ. ನಾವು ವಿಧಾನಸೌಧದಲ್ಲಿ ಸರ್ಕಾರ ರಚಿಸೇ ರಚಿಸ್ತೇವೆ ಅನ್ನೋ ಘಂಟಾಘೋಷ ಮಾತುಗಳನ್ನು ಹೇಳ್ತೇವೆ. ಅದ್ರ ಜೊತೆಗೆ ವಿಧಾನಸೌಧದ ಜೊತೆಗೆ ಬ್ಲೂ ಶಾಲು ಮತ್ತೆ ಹಸಿರು ಶಾಲನ್ನ ಮುಂದಿನ 2028ಕ್ಕೆ ಆರಿಸಿ ಆರಿಸ್ತೀವಿ. ನಿಮ್ಮ ಆಶೀರ್ವಾದ ಇರಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಅಂಬೇಡ್ಕರ್ ಮೀಸಲಾತಿ ಕೊಟ್ಟರು. ಒಬ್ಬ DC, ತಹಶೀಲ್ದಾರ, ಒಬ್ಬ ಪೊಲೀಸ್ ಅಧಿಕಾರಿ ಇದ್ದರೆ ನಾವೆಲ್ಲರೂ ಕಾನೂನಿನ ಕೆಳಗಡೆ ಗೌರವ ಕೊಡ್ತೇವೆ. ಕೊಡ್ತೀವ ಇಲ್ವೋ? ಕೊಡ್ತೀವಿ. ಆ ಮೂಲಕ ಆ ವ್ಯಕ್ತಿಗೆ, ಆ ಸಮಾಜಕ್ಕೆ ಗೌರವ ಹೆಚ್ಚು ಕೊಡ್ತಕ್ಕಂಥ ಕೆಲಸವನ್ನು ಕಾನೂನಿನ ಕೆಳಗಡೆ ಮಾಡಿದೆ. 12ನೇ ಶತಮಾನ ಎಲ್ಲಿ, 2025 ಎಲ್ಲಿ?
ನಾವು ಇನ್ನೂ ಸಮಾನವಾಗಿ ಬದುಕಬೇಕು ಅಂತ ಹೇಳಿ ನೋಡ್ದಲೇ ಇರ್ತಕ್ಕಂಥ ಸನ್ನಿವೇಶ ನಾವೇ ಸೃಷ್ಟಿ ಮಾಡಿಕೊಂಡು ಜಾತಿಯನ್ನು ಭದ್ರಗೊಳಿಸೋದಕ್ಕೆ ಹೊರಟಿದ್ವಿ. ಬಂಧುಗಳೇ, ಅಂಬೇಡ್ಕರ್ ಮೀಸಲಾತಿ ಕೊಟ್ಟರು ರೈತರಿಗೆ. ಹೆಂಗೆ MSP ಅನಿವಾರ್ಯ ಕೃಷಿಗೆ ಅಂತ ಹೇಳಿದ್ನೋ, ಈಗ ಅಂಬೇಡ್ಕರ್ ಅಂತ ಮೀಸಲಾತಿ ಅಂತಿಮ ಕಾಲಘಟ್ಟಕ್ಕೆ ಬಂದು ತಲುಪ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇನ್ನು ಮೇಲೆ ಸರ್ಕಾರಗಳಲ್ಲಿ ಅದೇ ಈಗ ಗದಗಿಗೆ ಇನ್ನೊಂದು ತಾಲೂಕು ಕಚೇರಿ ಕಟ್ಟಕ್ಕಾಗತ್ತಾ? ಇನ್ನೊಂದು DC ಕಚೇರಿ ಕಟ್ಟಕ್ಕಾಗತ್ತಾ? ಅಷ್ಟೇ ತಾನೆ, ಅಷ್ಟೇ ಉದ್ಯೋಗ ಅಲ್ಲಿ. ಅಲ್ಲಿ ಯಾರು ರಿಟೈರ್ಡ್ ಆಗಬೇಕು, ಭರ್ತಿ ಆಗಬೇಕು. ಇನ್ನು ಹೆಚ್ಚಿಗೆ ಉದ್ಯೋಗ ಸೃಷ್ಟಿಯಾಗೋದಿಲ್ಲ. ಆದರೆ ಇಲ್ಲಿ ಆಗದೇನು ಅಪಾಯ ಅಂದರೆ, ಈಗ ಮೊನ್ನೆ ಪತ್ರಿಕೆಯಲ್ಲಿ ರಾಜ್ಯ ಸರ್ಕಾರ ಕೂಡ ನಾವು ನಗದೀಕರಣ ಮಾಡ್ತೀವಿ, ನಗದೀಕರಣ ಮಾಡ್ತೀವಿ. ನಗದೀಕರಣ ಅಂದರೆ ಏನು? ಭಾರತ ಸರ್ಕಾರ ಭಾಳ ದೊಡ್ಡ ಹೆಜ್ಜೆಯನ್ನು ಅದರಲ್ಲಿ ಮುಂದೆ ಇಟ್ಟುಬಿಟ್ಟಿದ್ದಾರೆ. ನಗದೀಕರಣ ಮಾಡೋದು. ನಗದೀಕರಣದಿಂದ ನಮ್ಮ ಈ ವರ್ಷದ ಬಜೆಟ್ಟಿಗೆ ಇಷ್ಟು ಪ್ರಮಾಣದಲ್ಲಿ ಹಣ ಸೇರ್ಕೊಳ್ಳುತ್ತೆ. ನಿಮಗೆ ಯಾರಿಗೆ ಅರ್ಥ ಆಯಿತು ಹೇಳಿಯಪ್ಪ, ನಗದೀಕರಣ ಅಂದರೆ ಏನು ಅಂತ. ನಗದೀಕರಣ ಅಂದರೆ ಏನೂ ಇಲ್ಲ, ಸರಳವಾಗಿ ಹೇಳ್ಬೇಕಂದ್ರೆ, ಈಗ ನಮ್ಮಪ್ಪ ನಮಗೆ ಆಸ್ತಿ ಮಾಡಿಟ್ಟು ಹೋಗಿದ್ದಾನಪ್ಪ, ನಮ್ಮಪ್ಪ ಆಸ್ತಿ ಮಾಡಿಟ್ಟಿದ್ದಾನೆ. ಆಸ್ತಿಯನ್ನು ನಗದೀಕರಣ ಮಾಡಬೇಕು ಅಂದರೆ ಏನು ಮಾಡಬೇಕು? ರೂಪಾಯಿ ಮಾಡಬೇಕಂದ್ರೆ ಏನು ಮಾಡ್ಬೇಕು ಹೇಳಿ? ಮಾರಿದರೆ ದುಡ್ಡು ಬರುತ್ತೆ. ಇದು ಸರಳವಾದ ವಿಧಾನ ತಾನೇ, ಅರ್ಥ ಆಗುವಂಥ ವಿಷಯ ತಾನೇ ಇದು. ನಮ್ಮಪ್ಪನ ಆಸ್ತಿ ಇದೆ, ಈ ಆಸ್ತಿಯನ್ನು ನಗದು ಮಾಡೋದು ಅಂದರೆ ಹೆಂಗೆ? ಅದನ್ನು ಬೇರೆಯವ್ರಿಗೆ ಕೊಡಬೇಕಷ್ಟೆ. ಇದು ಸಿಂಪಲ್ ತಾನೆ, ಇದು ಸಿಂಪಲ್ಲಾಗಿ ಅರ್ಥ ಆಗೋದು ತಾನೆ. ಇದ್ರ ಕೆಳಗಡೆ ಈಗ ಸರ್ಕಾರಿ ಸೌಮ್ಯದ, ಈಗ ಬೆಂಗಳೂರಿನಲ್ಲಿ ಅಥವಾ ಗದಗ್ನಲ್ಲಿ ಎಲ್ಲಾದರೂ ಸರ್ಕಾರಿ ಜಾಗವನ್ನು ನಗರದ ಪ್ರದೇಶಗಳಲ್ಲಿ ಇದೆ, ಅದನ್ನು ಬೆಂಗಳೂರಿನಲ್ಲಿ BDAದವರು ಎಲ್ಲೆಲ್ಲಿ BDA ಜಾಗ ಇದೆಯೋ ಅದನ್ನೆಲ್ಲ ಮಾರ್ಕೊಂಬಿಡೋದು.